ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನಾರು ಮಾಡಲ್ದು ಒಂದು Mahindra Supro van white board ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಹೇಳಿದರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕನ್ಸಿದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತು ಫೇಸ್ಬುಕ್ಕಲ್ಲಿ ಈ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ವೀಕ್ಷಕರೇ, ನೀವು ಯೂಟ್ಯೂಬ್ ಚಾನಲ್ಗೆ ಬನ್ನಿ. ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಒಂದು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಇದೆ. ಆ ಚಾನಲಲ್ಲಿ ಈ ಗಾಡಿದು ಫುಲ್ ಡೀಟೇಲ್ಸು, ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಆದಷ್ಟು ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಿ, Raj Fort City ಅಂತ, ಓಕೆನಾ? ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ.
Van?
ಅದು Mahindra Supro sir.
Mahindra Supro.
ಹಾಂ ಸರ್.
ಓಕೆ, ಇದು ಯಾವುದು ಐದು ಗೇರ್ ಗಾಡಿನಾ ನಾಲ್ಕು ಗೇರ್ ಗಾಡಿನಾ ಸರ್ ಇದು?
ಟು ಐದು ಇಯರ್ ಗಾಡಿ ಸರ್.
ಐದು ಗೇರ್ ಗಾಡಿ ಅಂದರೆ ವಿ ಎಕ್ಸಾ?
L X sir.
L X ಅಂದರೆ ಪವರ್ ಸ್ಟೇರಿಂಗ್ ಬರೋಲ್ಲ?
ಪವರ್ ಸ್ಟೇರಿಂಗ್ ಇಲ್ಲ sir. Two thousand sixteen end.
okay, ಯಾವ ಸರ್ ಮಾಡಲು? ಎರಡು ಸಾವಿರದ ಹದಿನಾರು end.
End.
Okay, four plus ಒನ್ನಾ seven plus ಒನ್ನಾ?
Seven plus one sir.
Okay.
ನಾವು ಸೆಕೆಂಡ್ ಓನರ್.
ಓಕೆ, ಇದು ವೈಟ್ ಬೋರ್ಡಾ ಎಲ್ಲೋ ಬೋರ್ಡಾ sir?
White board sir.
White board ಗಾಡಿ. ಓಕೆ, ನೀವು ಸೆಕೆಂಡ್ ಓನರಾ?
ಹಾಂ, ಸೆಕೆಂಡ್ ಓನರ್ ಸರ್.
ಓಕೆ, ಗಾಡಿ ಎಷ್ಟು ಓಡಿದೆ ಸರ್?
ಗಾಡಿ ನೈಂಟಿ ತೌಸಂಡ್ ಆಗಿದೆ ಸರ್ ರನ್ನಿಂಗು.
ತೊಂ ಬರೀ ತೊಂಬತ್ತು ಸಾವಿರ?
ಹಾಂ ಸರ್.
ಓಕೆ, ಏನು ಶೋರೂಮ್ ಇಷ್ಟ ಏನಾದ್ರು ಇದೆಯಾ?
ಶೋರೂಮ್ ಹಿಸ್ಟ್ರಿ ಇದೆ ಸರ್.
ಇದೆಯಾ, ಫುಲ್ ಇದೆಯಾ?
ನಾವು ಔಟ್ ಹಾಂ ಇಲ್ಲ, ಔಟ್ಸೈಡನ್ನು ಸರ್ವಿಸ್ ಮಾಡಿಸ್ತೀವಿ.
ಹಾಂ ಹಾಂ ಹಾಂ.
ಈಗೆಲ್ಲ ಅಷ್ಟು ಸ್ಟೆಪ್ನಿ ಹಿಡಿದು ಎಲ್ಲ ಹೊಸ ಟೈರ್ ಸರ್, ಬ್ರಿಸ್ಟೋನ್ ಟೈರ್ ಇದೆ.
ಓಕೆ. ಹ್ಞೂ.
ಒಂದು ಮಾತ್ರ ಸಿ ಏಟ್ ಇದೆ.
ಓಕೆ, ಸ್ಟಾರ್ಟಿಂಗಿಂದನೂ ವೈಟ್ ಬೋರ್ಡಾ ಅಥವಾ ಇನ್ನು ವೈಟ್ ಎಲ್ಲೋ ಬೋರ್ಡ್ ತಗೊಂಡು ವೈಟ್ ಬೋರ್ಡ್ ವೈಟ್ ಬೋರ್ಡ್ ಮಾಡ್ಸಿರಾ ಸರ್ ಅದು?
ಇಲ್ಲ ಇಲ್ಲ white board sir. First party ಆರು ತಿಂಗಳಾಗಿತ್ತು ತೊಗೊಂಡು, ನಾವು ಸೆಕೆಂಡ್ ಪಾರ್ಟಿ ಸರ್ ತೊಗೊಂಡಿದ್ದು.
ಸ್ಟಾರ್ಟಿಂಗಿಂದನೂ. ಓಕೆ, ಟೈರ್ ಎಲ್ಲ ಹೆಂಗಿದೆ ಸರ್ ಗಾಡೀಲಿ ಈಗ?
ಟೈರ್ ನೈಂಟಿ ಪರ್ಸೆಂಟ್ ಇದೆ ಸರ್.
ಓಕೆ.
ಸ್ಟೆಪ್ನಿ ಮಾತ್ರ ಹೊಸದನೇ ಇದೆ ಸರ್.
ಓಕೆ. ಹಿಂದ್ಗಡೆ ಬಿ ಅಲ್ಲ, ಹಿಂದ್ಗಡೆ ಏನಾದ್ರು ಬೇಬಿ ಸೀಟ್ ಹಾಕ್ಸಿದ್ರಾ, ಟಾಪು ಕ್ಯಾರಿಯರು ಥರ ಏನಾದರೂ?
ಬ್ರಿಸ್ಟೋನ್ ಟೈರ್ ಇದೆ. ಹಾಂ, ಕೆರಿಯರ್ ಇದೆ ಅಲ್ಲ ಸರ್, ಅದರಲ್ಲಿ ಕಾಣುತ್ತೆ.
ಹಾಂ ಹಾಂ, ಹಿಂದ್ಗಡೆ ಬೇಬಿ ಸೀಟ್ ಏನಾದ್ರು ಇದಾವಾ ಏನು ಶೋರೂಮಾ?
ಅದಾವ ಅದಾವೆ ಸರ್, ಬಿ ಬಿ ಸೀಟ್ ಇದಾವೆ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ, ರೀಪೇಂಟ್ ಏನಾದರೂ ಆಗಿದೆಯಾ?
ಏನಿಲ್ಲ ಸರ್, ಡೋರ್ ಮಾತ್ರ ಒಂದು ಚೇಂಜ್ ಮಾಡಿದ್ದೀವಿ ಅಷ್ಟೇ. ಅದು ಸ್ವಲ್ಪ.
ಓಕೆ, ಹಂಗಾರೆ ಟಿಂಕ್ ಟಿಂಕರಿಂಗ್ ಕೆಲಸ ಏನಾದರೂ?
ಏನಿಲ್ಲ ಸರ್, ಎಲ್ಲ ಓಕೆ ಇದೆ.
ಓಕೆ, ಇನ್ಸೂರೆನ್ಸು?
ಇನ್ಶೂರೆನ್ಸು ಓಕೆ ಇದೆ ಸರ್.
ಓಕೆ, ಅಂದರೆ ತಗೊಳ್ಳೋರಿಗೆ ಏನು ಖರ್ಚಿಲ್ವಾ?
ಏನಿಲ್ಲ ಇಲ್ಲ ಸರ್.
ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಏನಿಲ್ಲ ಸರ್.
ಏನಿಲ್ಲ.
ಓಕೆ, ಗಾಡಿ ಮೇಲೆ ಫೈನಾನ್ಸು ಏನಿಲ್ಲ ಸರ್?
ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
Belgaum district sir.
Belgaum district, ಯಾವ ಊರು?
ಸೌದತ್ತಿ.
ಸೌದತ್ತಿ, ಅಲ್ಲೇನಾ?
ಹಾಂ, ಅಲ್ಲೇ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ನಾಲ್ಕು ಇಪ್ಪತ್ತು ಹೇಳ್ತೀವಿ ಸರ್.
ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ.
ಹಾಂ.
ಏನು ಹೆಚ್ಚು ಕಮ್ಮಿ ಆಗುತ್ತೆ ಸರ್?
ಹಾಂ, ಕಮ್ಮಿ ಮಾಡ್ಬೋದು ಸರ್, ಒಂದು ಟ್ವೆಂಟಿ ತೌಸಂಡ್ ಅದು ಕಡಿಮೆ ಮಾಡ್ತೀವಿ ರೀ, ಟೆನ್ ತೌಸಂಡ್ ಒಂದು ಟ್ವೆಂಟಿ ತೌಸಂಡ.
ಅಂದರೆ ಒಂದು ಟು ಫೋರ್ ಲ್ಯಾಕ್ಸ್ ಫೈನಲ್ ಬಂದರೆ ಹೆಚ್ಚು ಕಮ್ಮಿ ಬಿಡ್ತೀರಾ?
ಹಾಂ ಹಾಂ ಹಾಂ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ, ಇದೇ ನಂಬರ್ ನೋಡಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಂಬೇಕಂದ್ರೆ ಆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಕೇಳಿ ವೀಡಿಯೋನ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ.